ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
Abhishek ಅನ್ನೋನು ಕೂಡ ವಿಚಾರಣೆ ಮಾಡಿದ್ರು.
ಯಾರೋ ಇನ್ನೊಬ್ಬನ ಅವ್ರು ಯಾರೋ ಇಂಟರ್ವ್ಯೂ ಮಾಡಿದ್ ಗಿರಾಕಿನ ಅದು.
ಹ್ಞೂ ಸರ್.
ಹಾಂ, ಅವನೇನಕ್ಕೆ ಮಾಡಿದ್ನಂತೆ?
ಅವನು ಲೈಕ್ಸ್ ವ್ಯೂಸ್ಗೋಸ್ಕರ ಮಾಡಿದ್ನಂತೆ ಸರ್, ಲೈಕ್ಸ್ ವ್ಯೂಸ್ಗೋಸ್ಕರ
ಹಾಂ ಲೈ, ನಿನ್ನ ಬುರುಡೆ ಸಿಕ್ಕಿದ್ರೆ ಏನು ಮಾಡ್ಬೇಕು ಹೇಳಂಗಾರ ನಾನು?
ಮಾಡಿದ್ನಂತೆ.
ಥೂ, ಮಾನ ಮರ್ಯಾದೆ ನಾಚಿಕೆನೂ ಇಲ್ವಾ ನಿಮ್ಗಳಿಗೆಲ್ಲ?
ಜನ ಬಯಸ್ತಾ ಇದ್ದಾರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಲೈಕ್ಸ್ ಅಂತೆ, ವ್ಯೂಸ್ ಅಂತೆ. ಕಮೋಡ್ ಒಳಗಡೆ ಹೋಗ್ಬಿಟ್ಟು ತಲೆ ಹಾಕೊಂಡು ನಿಂತ್ಕೊಂಡಿದ್ದೀನಿ. ಕಮೋಡಲ್ಲಿ ಲೈಕ್ಸ್ ಬರುತ್ತೆ, ವ್ಯೂಸ್,
ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ ಸರ್.
ಲೈಕ್ಸ್, ವ್ಯೂಸ್ ಎಲ್ಲಿ? ಕಮೋಡ್ ಒಳಗೆ ತಲೆ ಹಾಕಿದೆ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೆಕ್ತಾ ಇದ್ದೆ, ಲೈಕ್ಸ್ ಬಂತು, ವ್ಯೂಸ್ ಬಂತು ಅಂತ ಹೇಳ್ತೀರಾ. ನಾಚಿಕೆನೂ ಆಗಲ್ವಾ ನಿಮ್ಗಳಿಗೆಲ್ಲ?
ಎಂತದು ಇಲ್ಲ.
ಆ ಥರದಲ್ಲಿ ಲೈಕ್ಸು ವ್ಯೂಸು ತಗೊಳ್ಳೋದು ಒಂದು ಪತ್ರಿಕೋದ್ಯಮನ, ಒಂದು ಜರ್ನಲಿಸಮ್ಮ, ಒಂದು ಆ್ಯಂಕರಿಂಗ, ಏನದು?
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಲಜ್ಗೆಟ್ಟವ್ರನ್ನ ತೊಗೊಂಬಂದು ಯಾವನಾರು ಮಾಡ್ತಿರ್ಲಿ, ಎಲ್ಲರೂ ಮಾಡ್ತಿರ್ಲಿ. ರಸ್ತೆಯಲ್ಲಿ ಗಂಡನ ಜೊತೆ ಹೋಗ್ತಾ ಇದ್ದಾಗ ಟ್ರಾಫಿಕ್ ಸಿಗ್ನಲಲ್ಲಿ ಹೇಳ್ಬಿಟ್ಟು ಅವ್ಳು ಡ್ಯಾನ್ಸ್ ಮಾಡ್ತಾಳಂತೆ, ಲೈಕ್ಸ್ ಅಂತೆ ಅವಳಿಗೆ. ಏನು ಲಜ್ಗೆಟ್ಟೋಗಿದ್ದೀರಿ ಎಲ್ಲರೂ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಥೂ.
ಇದೇ ಅಭಿಷೇಕ ಮಂಡ್ಯದ ಸುಮಂತ್ ಅನ್ನೋನಿಗೆ ಆಫರ್ ಮಾಡಿದ್ನಂತೆ ಸರ್, ನೀನು ಮಾಡು, ನಿನಗೂ ಫಂಡಿಂಗ್ ಮಾಡ್ತೀವಿ,
ಮಾಡ್ ನೋಡ್ರಿ.
ನಿನಗೆ ಬೇಕಿದ್ರೆ ಧರ್ಮಸ್ಥಳದಲ್ಲಿ ರೂಮ್ಸ್ ಎಲ್ಲ ಮಾಡ್ಕೊಡ್ತೀವಿ ಅಂತೆಲ್ಲ.
ಸರಿ, ಇವನಿಗೂ ಫಂಡಿಂಗ್ ಮಾಡಬೇಕೀಗ. ನಮ್ಮದು ಮಾಮೂಲು ಫಂಡಿಂಗ್ ಬೇರೆ ಥರದ ಫಂಡಿಂಗ್ ಎಲ್ಲ ಇದೆ, ಅದು ಮಾಡ್ಬೇಕು ಅವನಿಗೀಗ
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದವ್ರು ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ಅಷ್ಟೇ.
ಅದು ಬಾಕಿ ಇದೆ.
ಏನು ಸ್ವಲ್ಪ ಎಲ್ಲರಿಗೂ ಆಸೆ ಇರತ್ರಪ್ಪ, ನಾವು ಫೇಮಸ್ ಆಗಬೇಕು ಅಂತಾನೋ, ನಾವು ಕ್ಲಿಕ್ ಆಗಬೇಕು ಜೀವನದಲ್ಲಿ ಅಂತಾನೋ, ಅಥವಾ ದುಡ್ಡು ಮಾಡಬೇಕು ಅಂತಾನೋ ಇರುತ್ತೆ.
ಮತ್ತು
ಬಟ್ ಅದಕ್ಕೆ ತಗೊಳ್ತಿರೋ ಮಾರ್ಗದ ಬಗ್ಗೆ ಕನಿಷ್ಠ ಪ್ರಜ್ಞೆ ಏನಾದರೂ ಇರಬೇಕೋ ಬೇಡವೋ?
ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ
ಕನಿಷ್ಠ ಪ್ರಜ್ಞೆ ನಾನು ಕೇಳೋದು. ಏನೋ ಚೂರು ಪಾರ್ ದಾರಿ ತಪ್ಪಿದ್ರು ಅಂತ ಆಲ್ ರೈಟ್, it's okay.
ನಿಮ್ಮಪ್ಪನಿಗೆ ಎಷ್ಟು ಜನಪ್ಪ ಮಕ್ಕಳು?
ಮೂರ್ ಜನ ಅಕ್ದಿರು, ನಾನೇ ಕೊನೆ ತಮ್ಮ.
ಗಂಡಾಗ್ಲಿ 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 ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ ಲೇ.
ಬಡತನದಿಂದ ಬಂದಾಗ ಕೆಲವೊಮ್ಮೆ ಕೆಲವು ಆಮಿಷಗಳಿಗೆ ಆ ಬಡತನನೇ ತಳ್ಳಿಬಿಡುತ್ತೆ.
ನಾವು ಹೀಗೆ ಇರ್ಬೇಕಂತ
ನಾನು ಹೇಳ್ತೀನಿ, ಇದನ್ನು ಬೇಕಾದ್ರೆ ಸ್ಪಷ್ಟವಾಗಿ ಹೇಳ್ತೀನಿ. ಬಡತನದಿಂದ, ತೀವ್ರ ಬಡತನದಿಂದ ಬಂದಾಗ ಕೆಲವು ಸಣ್ಣ ಪುಟ್ಟ ಆಮಿಷಗಳಿರುತ್ತವೆ, ಜೀವನದ ಭೋಗ ಜೀವನದ ಆಮಿಷಗಳು,
ಬಯಕೆಗಳು.
ಅದು ಹೇಗೆ ಟೆಂಪ್ಟ್ ಮಾಡುತ್ತೆ ಅಂದರೆ ಆ ಬಡತನನೇ ತಳ್ಳತ್ತೆ, ಹೋಗು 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 ಅಂತ.
ಇನ್ನೆಷ್ಟು ದಿನ ಹೀಗೆ ಇರೋದು,
ಹೇಗಿದೆ ಹೋಗು,
ನಾನು ಬಡವ, ನೊಂದಿದ್ದೇನೆ.
ಸೆಟ್ಲಾಗು ಹೋಗು. ಈ ಪದ ಕೇಳಿದ್ದೀನಿ ನಾನು ಭಾಳ ಕಡೆ, ಸೆಟ್ಲಾಗ್ಬಿಡೋಣ ಅಂತ ಮಾಡಿದೆ ಸಾರ್ ಅಂತ ಕೇಳಿದ್ದೀನಿ ನಾನು. ಹಾಗಾಗಿ ನನಗೆ ಅದರ ಅವ್ರ ಬಗ್ಗೆ ನನಗೆ ಬೇಜಾರಾಗಲ್ಲ, ಯಾಕಂದರೆ ಆ ಬಡತನ ಅವ್ರನ್ನ ತಳ್ಳಿಬಿಟ್ಟಿದೆ ಅನ್ನೋದು ನನಗೆ ಗೊತ್ತಿರುತ್ತೆ ನನಗೆ.
ಪರಿಸ್ಥಿತಿಗೆ
ಬಟ್ ಅದನ್ನು ದಾಟಿ ದುರಾಸೆಗೆ ಬಿದ್ದು ಮಾಡಿದ್ರೆ ಅವನನ್ನು ಕಚಡ ಕಲ್ಲು ಹೊಡೆದ್ಬಿಟ್ಟು ತಲೆ ಬುರುಡ ಹೊಡೆದಾಕ್ಬೇಕು ಅಂತ ಹೇಳ್ತೀನಿ ಅವನಿಗೆ.
ನನ್ನ ಮಗನೇ, ನೀವೊಂದ್ ಕೆಲಸ ಮಾಡ್ರ, ಎರಡು ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ಬದುಕೋಕೆ ಯೋಗ್ಯರಲ್ಲ.
ಸ್ವಲ್ಪ ಅದು ಬೇಡವಾ ತಲೆ ಥೂ. ಆಯ್ತು,
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗ್ಬೇಡಿ, ನಮ್ಮನ್ನ ಕೆಣಗ್ಬೇಡಿ.
ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.